ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅನ್ಕೊತೀನಿ. ಇದು ನಂದು ಶುಕ್ರವಾರದ ವ್ಲಾಗ್ ನೋಡ್ರಿ. ಏನಂತ ಹೇಳಿದ್ರೆ ಬೆಳಿಗ್ಗೆನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಂಗೆ ಇವತ್ತಿನ ನನ್ನ ವ್ಲಾಗ್ ನೋಡ್ರಿ, ಸಾಂಬಾರು ಮಾಡೋದ್ರ ಮೂಲಕ ಶುರು ಮಾಡ್ಕೊಂಡೇನಿ. ಏನಂತ ಹೇಳಿದ್ರೆ ಬೆಳಿಗ್ಗೆ ಫಸ್ಟ್ ಅದನ್ನು ಒಂದು ಕುದಿಯಕ್ಕೆ ಬ್ಯಾಳೆ ಎಲ್ಲ ಹಾಕಿ ಕುದಿಯಕ್ಕಿಟ್ಟು ಆಮೇಲೆ ನೆಕ್ಸ್ಟ್ ಎಲ್ಲ ಕೆಲಸ ಮಾಡ್ಕೊಂಡ್ರೆ ಅದ್ರ ಪಾಡಿಗೆ ಅದು ಆಕ್ಕತಿ, ಕುಕ್ಕರ್ ಸೀಟಿ ಹೊಡಿತೈತಿ, ಮತ್ತು ಈ ಕಡೆ ನನ್ನ ಕೆಲಸನೂ ಆಕ್ಕತಿ ಅಂಥೇಳಿ ಒಂದು ಸ್ವಲ್ಪ ಮನೆಯವ್ರದ್ದು ಲಘು ಹೋಗೋದಿತ್ತು ರೀ. ಹಾಗಾಗಿ ನಾನು ಅದನ್ನು ಫಸ್ಟ್ ಇಟ್ಕೊಳಕತ್ತಂಥದ್ದು. ಹಂಗೆ ಇಲ್ಲಿ ಏನಂತಂದ್ರೆ ಫ್ರಿಜ್ ಆಫ್ ಮಾಡಿಟ್ಟಿದ್ದೆ ರೀ ನಾನು ನೈಟ್. ಒಂದು ಸ್ವಲ್ಪ ಅದೆಲ್ಲ ನೀರು ಐಸ್ ಭಾಳ ಆಗಿತ್ತು, ಹಾಗಾಗಿ ಬಟನ್ ಎಲ್ಲ ಆಫ್ ಮಾಡಿಟ್ಟಿದ್ನಲ್ಲ, ಹಾಗಾಗಿ ನೀರೆಲ್ಲ ಬಂದಿತ್ತು. ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರಾತಂಥೇಳಿ ಅದನ್ನೆಲ್ಲ ನೀರು ತೆಕ್ಕೊಳಕತ್ತಿದ್ದೆ ನೋಡಿರಿ. ಹಂಗಂದ್ರೆ ಇವಾಗ ಮನೆಯೆಲ್ಲ ಒರೆಸ್ಕೊಂಡ್ರಾತೀಗ ಅಂಥೇಳಿ ಅದನ್ನು ಫಸ್ಟ್ ಅದನ್ನು ತಕ್ಕೊಂಡು ಮನೆ ಒರೆಸ್ಕೊಂಡ್ರಾತಂತ ಹೇಳಿ ನಾನಿಲ್ಲಿ ಆ ನೀರನ್ನೆಲ್ಲನೂ ತಕ್ಕೊಳಕತ್ತಂಥದ್ದು. ಹಂಗೆ ಅದನ್ನೆಲ್ಲ ಸಾಂಬಾರಿಗೆ ಏನಂತ ಹೇಳಿದ್ರೆ ಒಂದು ಸ್ವಲ್ಪ ನಾನು ಏನಂತ ಹೇಳಿದ್ರಿ, ಮನ್ಯಾಗ ಈಗೆಲ್ಲ ಬೀಟ್ರೂಟು ಕ್ಯಾರೆಟ್ ಎಲ್ಲ ಇರ್ತೈತಲ್ರಿ. ಆಲ್ಮೋಸ್ಟ್ ಬೀಟ್ರೂಟ್ ಎಲ್ಲನೂ ನಾನು ಈ ರೀತಿ ಸಾಂಬಾರು ಮಾಡುವಾಗ ಬೀಟ್ರೂಟ್ ಆಗಲಿ, ಆಮೇಲೆ ಏನಾರ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಥರ ಸಬ್ಬಸ್ಗೆ ಸೊಪ್ಪು ಇತ್ತು ಅಂತಂದ್ರೆ, ಈಗ ನಾನೇನು ತೊಗರಿಬೇಳಿದ್ದು ಸಾಂಬಾರು ಮಾಡ್ಕೋತೇನಲ್ರಿ, ಅದ್ರೊಳಗೆ ಆಲ್ಮೋಸ್ಟ್ ನಾನು ಬೀಟ್ರೂಟು ಕ್ಯಾರೆಟು, ಈಗ ಒಂದು ಬೀಟ್ರೂಟೆಲ್ಲ ಜಾಸ್ತಿ ಇತ್ತು ಅಂದರೆ ಬೀಟ್ರೂಟ್ ಹಾಕಿರ್ತೀನಿ, ಕ್ಯಾರೆಟೆಲ್ಲ ಜಾಸ್ತಿ ಇತ್ತಪ್ಪ ಅಂತಂದರೆ ಕ್ಯಾರೆಟ್ ಹಾಕಿರ್ತೀನಿ. ಅಂದ್ರೆ ಏನದ ಏನೇ ತರಕಾರಿ ಇರಲಿ ಸ್ವಲ್ಪ ಜಾಸ್ತಿ ಇತ್ತಪ್ಪ ಅಂತಂದರೆ ಬರೀ ಬ್ಯಾಳೆ ಆಮೇಲೆ ಪಾಲಕ್ಕು ಇಂಥದ್ದಷ್ಟು ಹಾಕೋ ಬದಲು ಅದ್ರ ಜೊತೆಗೆ ನಾನೊಂದು ಸ್ವಲ್ಪ ಈ ರೀತಿ ಎಲ್ಲನೂ ಬೀಟ್ರೂಟೆಲ್ಲ ಭಾಳ ಚಲೋ ಅಲ್ರಿ. ಒಂದು ಅದನ್ನು ಏನಂತ ಹೇಳಿದ್ರೆ ಪಲ್ಯ ಮಾಡಿದಾಗ ತಿನ್ನೋದು ಕಡಿಮೆ ರೀ. ಹಾಗಾಗಿ ಒಂದು ಪಲಾವಿಗೆ ಹಾಕ್ತೀನಿ, ಆಮೇಲೆ ಈ ರೀತಿ ಸಾಂಬಾರು ಮಾಡುವಾಗೂ ನಾನು ಹಾಕ್ಕೊಂಡು ಮಾಡ್ಕೊಳ್ಳುವಂಥದ್ದು ರೀ. ಹಾಗಾಗಿ ನಾನು ಇವಾಗ ಅದಕ್ಕೆ ಸ್ವಲ್ಪ ಪಾ ಇದು ಬೀಟ್ರೂಟು ಆಮೇಲೆ ತೊಗರಿಬೇಳೆ ಎಲ್ಲನೂ ಹಾಕಿ ಬೇಯ್ಸಾಕಿಟ್ಟಿದ್ದೆ ನೋಡಿರಿ. ಹಂಗೆ ಅದನ್ನ ಇಟ್ಕೊಂಡು ನಾನಿಲ್ಲಿ ಮತ್ತು ಎಲ್ಲನೂ ಒರೆಸ್ಕೊಂಡ್ರಾತು ಮನೆ ಅಂಥೇಳಿ ಒರೆಸ್ಕೊಳಕ್ಕಂತ ಹೇಳಿ ನಾನು ಶುರು ಮಾಡ್ಕೊಂಡಿದ್ದೆ. ನೀವೇ ನೋಡಿರ್ಬೋದು, ಗುಬ್ಬಿ ಭಾಳ ಕಿರಿಕಿರಿ ಮಾಡಿ ಮಾಡತ್ತಿದ್ಲು ರೀ ಆಕಿ. ಅದೇ ಆಕೆಗೆ ಆರಾಮ ಇದ್ದಿದ್ದಿಲ್ಲಲ್ರಿ, ಅದು ಆಕೆಗೆ ಸರಿಯಾಗಿ ಊಟ ಮಾಡತ್ತಿದ್ದಿಲ್ಲ ಆಕಿನ್ನೂ. ಅಂದ್ರೆ ಜ್ವರ ಎಲ್ಲ ಕಡಿಮೆ ಆಗೈತಿ, ಆದ್ರೇನು ಊಟ ಎಲ್ಲ ಸರಿ ಮಾಡತ್ತಿಲ್ಲ. ಹಾಗಾಗಿ ಆಕಿ ಒಂದು ಸ್ವಲ್ಪ ಜಾಸ್ತಿ ಕಿರಿಕಿರಿ ಮಾಡತ್ತಾಳ್ರಿ. ಇತ್ತಾಗ ಈಗೀಗಂತೂ ಒಂದು ಸ್ವಲ್ಪ ಯಾಕೋ ಜಾಸ್ತಿನ ಕಾಡಾಕತ್ತಾಳ್ರಿ ಆಕಿ. ಹಂಗೆ ಏನು ಮಾಡಿದ್ರು ನಂಗೆ ಒರ್ಸಾಕ ಕೊಡತ್ತಿದ್ದಿಲ್ಲ ಆಕೆ. ಮತ್ತು ಅಲ್ಲಿ ಬಂದು ನಿ ಪಿನಾಯಿಲೆಲ್ಲ ಹಾಕಿಟ್ಟಿದ್ದು ನೀರಾಗೆಲ್ಲ ಕೈ ಹಾಕಿದ್ಲ, ಆ ರೀತಿ ಎಲ್ಲ ಮಾಡಾತಿದ್ಲ ನೋಡಿರಿ. ಹಂಗೆ ಹೋಗಿ ಮತ್ತೆ ಆಕಿದ ಕೈಯೆಲ್ಲ ತೊಳ್ಕೊಂಡು ಬಂದೆ. ಅಂದ್ರೆ ಪಿನಾಯಿಲ್ದ ನೀರೊಳಗೆಲ್ಲ ಕೈ ಹಾಕಿದ್ಲಲ್ಲ, ಅದನ್ನೆಲ್ಲ ತೊಳೆದು ಕುಂದಿರ್ಸಿದ್ದೆ ರೀ. ನನಗೆ ಬೆಳಿಗ್ಗೆ ಏನಂತಂದ್ರೆ ಒಂದು ಸ್ವಲ್ಪ ಎಲ್ಲ ಲಘು ಲಘು ಮಾಡ್ಕೋಬೇಕು ಅನ್ನೋದು ನಂದಿರ್ತೈತಿ. ಅದ್ರಾಗ ಆಕೆ ಒಬ್ಬಾಕಿ ಕಾಡ್ತಿರ್ತಾಳೆ. ಆಮೇಲೆ ಒಂದು ಸೃಜನಂದೊಂದು ಸ್ಕೂಲಿಂದ ರೆಡಿ ಮಾಡೋದು ಒಂದು ಇರ್ತೈತಿ. ಈ ರೀತಿ ನೋಡಿರಿ ಭಾಳ ಒಂಥರ ಭಾಳ ಗಡಿಬಿಡಿ ಗಡಿಬಿಡಿ ಇರ್ತೈತೆ ರೀ ಬೆಳಿಗ್ಗೆ. ಅದೇ ರೀತಿ ಆಗಿತ್ತು. ಹಂಗೆ ನೋಡಿರಿ ನಾನು ಅದನ್ನೆಲ್ಲನೂ ಏನು ಬೇಳೆ ಎಲ್ಲ ಕುದಿಯಕ್ಕೆ ಇಟ್ಟಿದ್ದೆಲ್ಲ ಅದೆಲ್ಲ ಕುದ್ದಿತ್ತು. ಅದನ್ನೊಂದು ಸಾಂಬಾರು ಮಾಡ್ಕೊಂಡ್ರಾತು ಅಂಥೇಳಿ ಮತ್ತೀಗ ಅದನ್ನೆಲ್ಲ ಕೆಲಸ ಹೊರಗಿಂದ ಮುಗಿಸ್ಕೊಂಡು ಬಂದೆ. ಈಗ ನಾನು ಮತ್ತಿಲ್ಲೇ ಸಾಂಬಾರು ಮಾಡ್ಕೊಳಕತ್ತಂಥದ್ದು ನೋಡಿರಿ. ಹಂಗೆ ಮೊದಲಿಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಈ ವಿಡಿಯೋ ಪೂರ್ತಿ ನೋಡಿರಿ, ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಸೊ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನಂದು ದಿನ ವಿಡಿಯೋ ನೋಡೋರಿಗೆ ಗೊತ್ತಿರ್ತೈತಿ, ನಮ್ದು ಆಲ್ಮೋಸ್ಟ್ ರೊಟ್ಟಿನ ಇರ್ತೈತೆ ರೀ ನಾಷ್ಟ. ನಾನು ಆಲ್ ನನ್ನ ದಿನ ವಿಡಿಯೋದಾಗೂ ಈ ಮಾತು ಹೇಳಿರ್ತೀನಿ. ಆದರೆ ಇವತ್ತು ನಾನು ಏನಂತ ಹೇಳಿದ್ರೆ ರೊಟ್ಟಿ ಮಾಡ್ಕೊಳಕತ್ತಿದ್ದಿಲ್ಲ ರೀ. ಹಾಗಾಗಿ ಫಸ್ಟಿಗೆ ನಾನು ಈಗ ಸೃಜನಿಗೂ ಬಾಕ್ಸ್ ಹಾಕಬೇಕಲ್ರಿ, ಹಾಗಾಗಿ ರೈಸ್ ಆಮೇಲೆ ಸಾಂಬಾರು ಹಾಕಿದ್ರಾತಂತ ಹೇಳಿ ಅವಂಗೆ ಸಾಂಬಾರನ್ನು ನಾನು ಇಲ್ಲಿ ಮಾಡಿಟ್ಕೊಂಡೆ. ಆಮೇಲೆ ಅನ್ನನೂ ಇಟ್ಕೊಂಡಿದ್ದೆ, ಅನ್ನನೂ ಆಗಿತ್ತು ಸಾಂಬಾರನ್ನೂ ಆಗಿತ್ತು ನೋಡಿರಿ. ಅದನ್ನೆಲ್ಲ ಮಾಡಿ ಅವನು ಮುಗಿಸಿ ಅವಂಗೆ ಕಳಿಸಿ ಆತ್ರಿ. ಕಳಿಸಿ ಆದ್ಮೇಲೆ ಏನಂತ ಹೇಳಿದ್ರೆ ನಾನು ಈಗ ಉಪ್ಪಿಟ್ಟೆಲ್ಲ ಮಾಡ್ಕೋಬೇಕು ಇವತ್ತು ಅಂಥೇಳಿ ಅಂದ್ಕೊಂಡಿದ್ದೆ ರೀ. ಹಂಗೆ ನೋಡಿರಿ ಗುಬ್ಬೆಲೆ ಹೆಂಗೆ ಕಾಡಾಕತ್ತಾಳ ಅಂತ ಹೇಳಿದ್ರೆ ಇದ್ದ ರೀತಿನ ಅಳಾತಾಳೆ ನೋಡಿರಿ ಅಲ್ಲಿ ನಿಂತ್ಕೊಂಡು. ಯಾಕೇನು ಅವತ್ತಂತೂ ಶುಕ್ರವಾರ ದಿನ ಅಂತೂ ಭಾಳನ ಕಾಡಿದ್ಲು ರೀ ಆಕೆ. ಆಕೆ ಅದು ಆರಾಮಿಲ್ಲಲ್ಲ ಅದಕ್ಕೆ ಅಂಥೇಳಿ ಅನ್ಕೊತೀನಿ. ಕಾಡ್ತಾಳಂತಂದ್ರೆ ಏನು ಎತ್ಕೊಂಡ್ರು ಸುಮ್ಮನೆ ಆಕ್ಕಾಳ, ಕೆಳಗೆ ಇಳ್ಸಂಗಿಲ್ಲ. ನಾನು ಈ ರೀತಿನ ಎತ್ಕೊಂಡು ನಿಲ್ಬೇಕು. ಇದು ನೋಡಿರಿ ಏನಂತ ಹೇಳಿದ್ರೆ ಮೊದ್ಲಿಗೆ ನಮ್ಮ ಮನೆಯವ್ರು ನನ್ನ ಅವಂದೆಲ್ಲ ಮುಗಿಸಿ ಕಳಿಸಿ ಆತ. ಆಮೇಲೆ ಉಪ್ಪಿಟ್ಟೆಲ್ಲ ಮಾಡೋದಿತ್ತು. ಅವ್ರು ಏನಂತಂದ್ರೆ ನೀನೆಲ್ಲ ನಾನು ಏನಂತಂದ್ರೆ ಉಪ್ಪಿಟ್ಟೆಲ್ಲ ಒಂದು ಸ್ವಲ್ಪ ಬಿಸಿ ಇರುವಾಗ ತಿಂತೇನೆ ಅದಕ್ಕೆ ಹೇಳಿದ್ರು ಏನು ಎದಕ್ಕೆ ಹೇಳಿದ್ರು ಗೊತ್ತಿಲ್ಲ. ಆಮೇಲೆ ನಿಂದೆಲ್ಲ ಜಳಕ ಎಲ್ಲ ಮುಗಿಸ್ಕೊ, ನಾನು ನಾಷ್ಟ ಅಂತೂ ಜಳಕ ಮಾಡೇ ಮಾಡೋದ್ರಿ. ಹಾಗಾಗಿ ಜಳಕ ಎಲ್ಲ ಮುಗಿಸ್ಕೊ ಆಮೇಲೆ ಮಾಡುವಂತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಜಳಕ ಎಲ್ಲ ಮುಗಿಸ್ಕೊಂಡು ಬಂದು ಉಪ್ಪಿಟ್ಟು ಮಾಡ್ಬೇಕನ್ನೋ ಅಷ್ಟೊತ್ತಿಗೆ ಅಂದ್ರೆ ಟೈಮ್ ಆತಂತ ಹೇಳಿ ಅನ್ನಕತ್ರ. ಹಾಗಾಗಿ ಮತ್ತು ನಾನಿಲ್ಲಿ ಏನಂತ ಹೇಳಿದ್ರೆ ಉಪ್ಪಿಟ್ಟನ್ನ ಹೆಂಗೆ ಮಾಡ್ಕೊಳಕತ್ತಿದ್ದೆ ಅಂತಂದ್ರೆ ಒಂದು ಸೈಡ್ ಏನಂತ ಮಾಡಿದ್ದೆ ಅಂತಂದ್ರೆ ನೀರನ್ನ ಕುದಿಸ್ಕೊಳಕ್ಕಿಟ್ಟೆ ರೀ. ಕುದಿಸ್ಕೊಳಕ್ಕಿಟ್ಟ ಇನ್ನೊಂದು ಸೈಡ ಅದನ್ನೆಲ್ಲನೂ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಒಂದು ಕಡೆ ಫ್ರೈ ಮಾಡ್ಕೊಂಡ್ರಾತ. ಅದು ಆ ಕಡೆ ಫ್ರೈ ಆಕಿರ್ತೈತಿ, ಈ ಕಡೆ ನೀರೂ ಕುದಿ ಬರ್ತೈತಿ. ಆಮೇಲೆ ಅದ್ರಾಗನ ರವೆ ಎಲ್ಲನೂ ಈಗ ನಾನು ಈಗ ಸೈಡನ್ನು ಎಲ್ಲ ಅದ್ರದ್ದು ಆ ಕಡೆ ಅದು ಆಕತಿ. ಅಂದ್ರೆ ಲಘು ಉಪ್ಪಿಟ್ಟು ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಾತಿದ್ದೆ ರೀ. ಅದ್ರಾಗ ಅವರಿಗೂ ಟೈಮ್ ಆಗಿತ್ತು. ಇಲ್ಲಿ ನೋಡ್ರಿ ಗುಬ್ಬಿ ಹೆಂಗೆ ನಿಂತ್ಕೊಂಡು ಅಳಾತಿದ್ಲಲ್ಲ, ಹಂಗೆ ಒಟ್ಟು ಇಳಿಸ್ಬೇಡ ಅಂತ ಹೇಳಿ ನಂಗೆ ಕಾಡಾತಿದ್ಲಂತದ್ರಿ ಆಕೆ. ಹಾಗಾಗಿ ನಾನು ಆಕಿಗೆ ಇಳ್ಸಿದ್ರೆ ಅಳ್ತಾಳೆ, ಅದು ಹಂಗಲ್ಲ ಆಕಿದ ಅತ್ತತ್ತ ದನಿ ಹೊಡ್ದಂಗೆ ಆಗೈತೆ ನೋಡ್ರಿ. ಹಾಗಾಗಿ ಇಳಾಕ ಆಕಿ ಇಳ್ಸಿದ್ರೆ ಅಳ್ತಾಳಿನಂತ ಹೇಳಿ ಆಕಿಗೆ ಎತ್ಕೊಂಡನ ನಾನು ಇಲ್ಲೇ ಮಾಡ್ಕೊಳಕತ್ತಂಥದ್ದು ನೋಡ್ರಿ. ಈ ರೀತಿ ಕ್ವಿಕ್ಕಾಗಿ ಆಗ್ಬೇಕಂತಂದ್ರೆ ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಮೆಥಡ್ ಏನಂತ ಹೇಳಿದರೆ, ಈಗ ಈಗ ನಾವು ನಾರ್ಮಲಾಗಿ ಮಾಡುವಾಗ ಏನು ಮಾಡ್ತೀವಿ, ಅದ್ರೊಳಗನ ಫಸ್ಟ್ ರವೆ ಎಲ್ಲ ಹುರ್ಕೊಂಡು ಅದನ್ನು ತೆಗೆದಿಟ್ಕೊಂಡು ಆಮೇಲೆ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಫ್ರೈ ಮಾಡಿ ಅದಕ್ಕೆ ಆಮೇಲೆ ನೀರು ಹಾಕಿ ಆ ನೀರು ಕುದಿ ಬಂದಮೇಲೆ ನಾವು ರವೆ ಎಲ್ಲ ಹಾಕಿ ಮಾಡ್ಕೊಳ್ಳುವಂಥದ್ದು ರೀ. ಆದ್ರೆ ನನಗೆ ಇವತ್ತು ಏನಂತಂದ್ರೆ ಅದು ಸ್ವಲ್ಪ ಲಘು ಆಗ್ಬೇಕನ್ನೋ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ಒಂದು ಸೈಡ್ ನೀರು ಈ ಕಡೆನೇ ಕುದಿ ಬರಲಿ ಅಂತ ಈ ಕಡೆ ನೀರು ಕುದಿ ಇಟ್ಕೊಂಡಿದ್ದೆ. ಆ ಕಡೆ ಎಲ್ಲ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಎಲ್ಲನೂ ಫ್ರೈ ಮಾಡ್ಕೊಳಕತ್ತಂಥದ್ದು ನೋಡಿರಿ. ಮಾಡ್ಕೊಂಡೀಗ ಏನು ಮಾಡ್ತೀನಿ, ಕುದಿ ನೀರನ್ನ ಅದಕ್ಕೆ ಹಾಕಿ ರವಾನು ಆ ಕಡೆ ಹಾಕ್ಕೊಂಡನ ಫ್ರೈ ಸ್ವಲ್ಪ ಅದು ಹುರ್ದಂಗೆ ಆಕತಿ. ಈಗೆಲ್ಲ ಹುರ್ಕೊಳಕ್ಕೆಲ್ಲ ನಂಗೆ ಟೈಮ್ ಇದ್ದಿದ್ದಿಲ್ಲ ರೀ. ಟೈಮ್ ಆಗೈತೆ ನಂಗೆ ಅಂತ ಅವ್ರು ಅನ್ನತ್ತಿದ್ರು. ಹಾಗಾಗಿ ಅದ್ರಾಗನ ಹುರ್ಕೊಂಡು ಈಗ ಆ ನೀರು ಅದಕ್ಕೆ ಹಾಕಿ ನಾನು ಮಾಡ್ಕೊಳ್ಳುವಂಥದ್ದು ರೀ. ದಿನಾನೂ ಏನು ಹಿಂಗೆ ಆಗಂಗಿಲ್ಲ ರೀ, ಹಂಗೆ ಒಂದೊಂದು ಟೈಮ್ ಈ ರೀತಿ ಎಲ್ಲ ಆಕ್ಕಿರ್ತೈತೆ. ಹಂಗೆ ನಾ ದಿನಾನು ಏನು ಅರ್ಬಿ ಒಗೆದು ಒಣಗಿ ಹಾಕ್ತಿರ್ತೇನಲ್ಲ ರೀ, ಅವಾಗ ಈ ರೀತಿನ ಗುಬ್ಬಿ ಅವ್ನು ಕೊಡಾಕ ಬರ್ತಾಳೆ ನೋಡಿರಿ. ಇಲ್ಲಿನೂ ಹಂಗೆ ನಂಗೆ ಅವನ್ನ ಕೊಡಾತಿದ್ಲು ನೋಡಿರಿ, ಯಾವ ರೀತಿ ಕೊಡ್ತಾಳೆ.
ತಡಿ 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 ತಡಿ, ಹೋಗಿ ಬಿಡು. ತಡಿ ತಡಿ ತಡಿ, ಅದ್ರಾಗಿಡ್ ಅದ್ರಾಗಿಡ್. ಹ್ಞೂ ಕೊಡ್. ಅಯ್ಯೋ ಕೊಡದ್ರಾಗಿನ್ ಒಗಿಬೇಡ ಕೆಳಗ. ಹ್ಞೂ ಮತ್ತ ಕೊಡೆ, ಮತ್ತೆ ನಿಂತಿಲ್ಲ. ಹಾ ತಡಿ ತಡಿ ತಡಿ, ನೀ ಇಲ್ಲಿ ಬಾಯ್. ಅಯ್ ಅಯ್ ಅಯ್, ಹೊಂಟೆ ಹೊಂಟೆ. ಇಲ್ಲಿ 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 ಕೊಡ್ಬೇಕೀಗ ನೀನು. ಕೊಡ್. ಒಂದೊಂದು ಒಂದೊಂದು ಒಂದೊಂದ ಕೊಡ್ಬೇಕು. ತಡಿ. ಹ್ಞೂ ನಿಲ್, ಅಲ್ಲಿ ಚೆಲ್ಲಿದ್ ನೋಡಿ ತಗೋದಂದ ಕೊಡದ ತಗೋದ ಕೊಡು. ಹಾ ಅದನ್ನೊಂದು ಕೊಡು. ಇನ್ನೊಂದು ಐತ್ ನೋಡು, ಇನ್ನೊಂದು ಐತ್ ನೋಡಿಲ್ದೆ, ಅದೊಂದು ಕೊಡೆ. ಇದೊಂದು ಕೊಡ್ತ, ಇದೊಂದು ಇದೊಂದು ಕೊಡೆ.
ಹ್ಮ್, ವೆರಿ ಗುಡ್. ನಡಿ ನಡಿ, ಯಾವ್ದು ಕೆಲಸ ನಡಿ ನಡಿ. ಆ ಬಕೆಟ್ ತಗೊಂಡು.
ಈ ಮೊದಲೆಲ್ಲ ಏನು ಮಾಡ್ತಿದ್ಲು ಅಂತಂದ್ರೆ, ನಾನು ಅಲ್ಲಿ ಒಣಗಿ ಹಾಕಕ್ಕೆ ಹೋದೆ ಅಂತಂದ್ರೆ ಬಂದು ಅದ್ರಾಗಿಂದ ಬಕೆಟ್ನಾಗಿಂದ ಎಲ್ಲ ಅರ್ಬಿ ಕೆಳಗೆಲ್ಲ ಒಗೆಯೋದು. ನಾ ಅಲ್ಲಿ ಒಣಗಿ ಹಾಕೋರಾಗ ಅಂದ್ರೆ ಎಲ್ಲ ಕೆಳಗೆ ಹೋಗೋದು ಮತ್ತೆ ರೆಡಿ ಮಾಡ್ತಿದ್ಲು ರೀ. ಹಾಗಾಗಿ ಈಗ ನಾ ಆಕೆಗೆ ನನಗೆ ಕೊಡು ಅಂಥೇಳಿ ಒಂದೊಂದು ಕೊಡು ಕೊಡು ಅಂತ ಹೇಳಿದ್ರೆ ಸಾಕು, ಆ ರೀತಿ ಒಂದೊಂದು ಕೊಡ ಕೊಡ್ತಾಳೆ ನೋಡಿರಿ ನಂಗೆ ಒಣಗಿ ಹಾಕಕ್ಕೆ. ಒಂದು ಸ್ವಲ್ಪ ಹೆಲ್ಪನೂ ಆದಂಗೆ ಆಕತಿ, ಹೇಗಿರ್ತಾಕಿಗೆ ರೂಢಿನೂ ಆದಂಗೆ ಆಕತಿ ಅಂಥೇಳಿ. ಆಮೇಲೆ ಕೆಳಗೆ ಚೆಲ್ಲಿ ಅದು ಎಲ್ಲ ಗಲೀಜಾಗೋದು ತಪ್ತೈತೆ ಅಂಥೇಳಿ ಈ ರೀತಿಯಾಗಿ ಆಕಿ ರೂಢಿ ಮಾಡೇನಿ ನೋಡಿರಿ. ಹಂಗೆ ಇದೆಲ್ಲ ಆದ್ಮೇಲೆ ಮತ್ತೆ ಸುಜ್ಜು ಬಂದ್ಮೇಲಿಂದ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ಕೊಂಡಂಥದ್ದು ನೋಡಿರಿ.
ಅದಿಲ್ಲ. ಹಾಂ, ನಿಂಗೆ ಅನ್ನ ಮಾತಾಡಿಸ್ಲಿಲ್ಲ? ಮಾತಾಡ್ಸೋದಕ್ಕೆ ಪಾಪ ನೋಡ್ತಿರ್ತದ. ಏನದು ಗುಬ್ಬಿ ಏನು ಮಾಡಿದ ಅವ ಬಂದ? ನಿಂಗೆ ಏನು ಮಾಡಿದ? ಮಾತಾಡಿಸ್ಲಿಲ್ಲ ಮಾತಾಡಿಸ್ಲಿಲ್ಲ ಅವ ನಿಂಗೆ? ಹಾಂ, ಅವ ಬಾ ಬಾ, ನಾ ನಾ ಕರ್ಕೋತೇನೆ ಬಾ ನೀ. ಬಾ ಗುಬ್ಬಿ, ಬಾ ಬಾ ಬಂಗಾರಿ ಬಾ. ನೀ ಮಾತಾಡ್ಸ್ಲಿಲ್ಲಲ್ಲ ಈಕಿಗೆ?
ಸಾರಿ.
ಇಲ್ಲಪ್ಪ, ನಾನು ಹಾಕ್ತೇನೆ.
ಬೇಡ.
ತಡೀರಿ, ಇಲ್ಲ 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 ನೋಡ್ರಿ ಇಲ್ಲಿ ಗುಬ್ಬಿ.
ಮಾಡ್ಬೇಕು.
ಹಾಂ, ಹೋಗಿ ಯಾಕಂಗೆ ಕುಂತೀರಿ ಬಂಗಾರಿ? ಹಾಂ, ಏಯ್ ಸರಿ ಇಲ್ಲ ಸರಿ ಇಲ್ಲ ಸರಿ ಹೊಡಿತೆ. ಎದಕ್ಕೋ ಎದಕ್ಕೆ ಚಿರ್ತೆ? ಹಾಂ, ಅಣ್ಣವರು ಬಂದು ನೋಡಲ್ಲ, ಅಣ್ಣವರು ಬರ್ದಿಲ್ಲ ನೀನು?
ಸೈಕಲ್ ಎಲ್ಲ ಬರ್ರಿ.
ಸೈಕಲ್ ಆಡೋಗ್ ನೀ ಮತ್ತೆ ಯಾಕೆ ಬರ್ತಿ? ಹಾಂ,
ಎಲ್ಲ ಬರ್ಲಿ.
ಹೋಗ್ ಒಳಗ್ ಹಚ್ಚೋಗ. ರೋಡ್
ನನ್ನ ಚಪ್ಪಲ ಕೊಲ್ಲಿಲ್ಲ.
ಹೊರಗದಾನ ಇಲ್ಲ,
ಅಲ್ಲೋ ಸೈಕಲ್ ಬಿ ಸೈಕಲ್ ಆಡೋಗಲ್ಲ.
ಚಪ್ಪಲ್ ಹೊರಗದಾವಿಲ್ಲ.
ನಂಗೇನ ನೀರ್ ಕುಡಕ್ ಬೇಕಂತ ಯಾವ ಮನೆ ಕುಡ್ಲಿ?
ಯಾರ ಮನ್ಯಾಗ ಇಲ್ಲಿ ಓಣ್ಯಾಗ ಇಷ್ಟು ಮನಿ ಅದ, ನೀರು ಕೊಡೋದು ಕೊಡಲ್ಲ ನೀ. ಒಂದ್ ಬಾಟ್ಲಿ ಹೊರಗಿಟ್ಟವಲ್ಲ.
ಅಯ್ಯೋ.
ಅದ್ನ್ಯಾಕೆ ಹಾಕ್ತಿ ಮತ್ತೆ?
ಇಲ್ಲ.
ಅಯ್ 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 ಏಯ್ ಯವ್ವ ಗಾಡಿ.
ಬೀಳ್ತೀನಿ ನೀನ. ಓಡೋಕ್ ಓಡೋಗ್ತಾಳ ಆಕೆ, ನೀವು ಓದಂಗ ಓದಂಗ ಓಡ್ತಾಳ ಆಕೆ.
ಹ್ಞೂ, ಓಡ್ಬೇಡ ಗುಬ್ಬಿ, ಓಡ್ಬೇಡ. ಓಡ್ದೆ ಹೊಡ್ತೇನೆ ನೋಡಿ. ಓಡ್ದು ಬೇಡ, ಓಡ್ದು ಬೇಡ, ಓಡ್ದು ಬೇಡ. ನಡಿ ನಡಿ ನಡಿ, ಹಿಂಗೆ ನಡಿ ನಡಿ, ಗಾಡಿ ಎತ್ತು ಹೊಡಿತೇನೆ ನೋಡಿ ನಿಂಗೆ. ಬಾ ಇಲ್ದ, ಶ್ ಶ್. ಬಾ, ನಾ ಹೋಗ್ತೇನೆ ನೋಡ್ದೆ, ಗಾಡಿ ಬರ್ತೈತಲ್ಲ. ಅಯ್ಯೋ ಅಯ್ಯೋ, ಕಡ್ಡಿ ಬವ್ವ, ಓಡ್ತೀಯೋ ಓಡ್ತೀಯ ಬವ್ವ ಅಂತ ಹೇಳಿ ನೀನು ಮುಂದೆ ಹತ್ತೀನಿಲ್ಲ. ಹಾಂ, ಏಕಿನ್ ಮುಂದೆ ನಿಲ್ಲಿಸ್ಕೊರ ಈಗ.
ಗುಬ್ಬಿಗೆ ಏನಂತ ಹೇಳಿದ್ರೆ ಸೃಜನ್ ಬಂದ ಕೂಡಲೇ ಒಂದು ಸ್ವಲ್ಪ ಮಾತಾಡ್ಸ್ಬೇಕ್ರಿ. ಅವ ಮಾತಾಡ್ಸಿಲ್ಲ ಅಂತಂದ್ರೆ ಡಲ್ ಆಕ್ಕಾಳ. ಅದ್ರಾಗ ಇವತ್ತೇನಂದ್ರೆ ಅವಾಗನೇ ಎದ್ದಿದ್ಲಕ್, ಹಾಗಾಗಿ ಒಂದು ಸ್ವಲ್ಪ ಡಲ್ ಇದ್ಲ. ಹಂಗೆ ಇದೆಲ್ಲ ಏನಂತ ಹೇಳಿದ್ರೆ ನಾನು ಸಂಜೆ ಮುಂದೆ ಮಾಡ್ಕೊಂಡಂಥದ್ದು ವ್ಲಾಗ್ ನೋಡ್ರಿ. ಮಾರ್ಕೆಟಿಗೆ ಹೊಂಟಿದ್ರೆ ನಮ್ಮದು ಹಂಗೆ ಕೆಲಸ ಐತಿ, ನಾವು ಬರ್ತೇವೆ ಅಂಥೇಳಿ ನಾವು ರೆಡಿಯಾಗಿ ನಾನು ಗುಬ್ಬಿನೂ ಹೊಂಟಿದ್ವಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಂಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೇನೆ.